ನಮಸ್ಕಾರ ಎಲ್ಲರಿಗೂ. ನಾನು Shanthala Santhosh, Mindmantra ಚಾನಲಿಂದ. ನಾನು ಈ ದಿನ earphone ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ ನಿಮ್ಮೆಲ್ಲರ ಜೊತೆ. ಈಗ ಎಲ್ಲರೂ ತುಂಬ ಜನ ಇಯರ್ಫೋನ್ಸ್ ಯೂಸ್ ಮಾಡ್ತಾಯಿದ್ದೀರಾ. ಮ್ಯೂಸಿಕ್ ಕೇಳೋದಾಗಲಿ, ಆಮೇಲೆ ಬೇರೆಯವ್ರ ಜೊತೆ ಮಾತಾಡೋದಾಗಲಿ, ಆಮೇಲೆ ಹಲವಾರು ಕೆ ವೃತ್ತಿಯಲ್ಲಿರೋರು ಅಂದರೆ ಆಟೋ ಚಾಲಕರು, ಕ್ಯಾಬ್ ಡ್ರೈವರ್ಸು, ಆಮೇಲೆ ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ತಾ ಇರಬೇಕಾದ್ರೆ ಟ್ರಾವ್ಲಿಂಗಲ್ಲಿರೋರು, ಹೀಗೆ ಹಲವಾರು. ಇನ್ನೂ ಹೇಳಬೇಕು ಅಂದರೆ earphone ಹಾಕ್ಕೊಂಡೇ ಅವರು ಕೆಲಸ ಮಾಡ್ತಿರ್ತಾರೆ ತುಂಬ ಜನ. ಇಯರ್ಫೋನ್ನ ಬಳಕೆ ಕೆಲವು ವರ್ಷಗಳಿಂದ, ಈ ಎರಡು ವರ್ಷಗಳಿಂದ ತುಂಬ ಜಾಸ್ತಿ ಆಗಿದೆ. ಈ ಜಾಸ್ತಿ ಆಗೋದ್ರಿಂದ ಏನ ಏನೆಲ್ಲ ಪರಿಣಾಮಗಳು ನಮ್ಮ ಆರೋಗ್ಯದ ಮೇಲೆ ಆಗಿದ್ದಾವೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. earphone ಅದು ತುಂಬ ಕಂಫರ್ಟೆಬಲ್ ನಮಗೆ, ಯಾವುದೇ ಒಂದು ಸಂಗೀತ ಕೇಳೋಕ್ಕಾಗಲಿ ಅಥವಾ ಹೊರಗಡೆ ಇದ್ದಾಗ ಬೇರೆಯವ್ರ ಜೊತೆ ಮಾತಾಡೋಕ್ಕಾಗಲಿ ಎಲ್ಲ ಅನುಕೂಲಕರವಾಗಿದೆ. ಆದರೆ ಮಿತಿ ಮೀರಿದ ಬಳಕೆಯಿಂದ, ಮಿತಿ ಮಿತಿನೇ ಇಲ್ಲ, ಅತಿಯಾಗಿ ಇವಾಗ ಎಲ್ಲ ಯುವಕರಾಗಲಿ, ಆಮೇಲೆ ಯುವತಿಯರು, ಮಹಿಳೆಯರು ಏನೇ ಕೆಲಸ ಮಾಡ್ತಿದ್ರೂ earphone ಯೂಸ್ ಮಾಡ್ತಾಯಿದ್ದಾರೆ. ನಮ್ಮ ನಗರ ಪ್ರದೇಶದಲ್ಲಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಅಂದರೆ ವೃತ್ತಿಗೆ ಹೋ ಅಂದರೆ ಕೆಲ್ಸಕ್ಕೆ ಹೋಗಿ ಹೋಗೋರು ಒಂದೂವರೆ ಗಂಟೆ ಮಿನಿಮಮ್ ಒಂದೊಂದು ಸರಿ ಟ್ರಾವ್ಲಿಂಗ್ ಮಾಡಬೇಕಾಗತ್ತೆ. ಟ್ರಾವ್ಲಿಂಗಲ್ಲೆಲ್ಲ ಒಂದೂವರೆ ಗಂಟೆ ಮ್ಯೂಸಿಕ್ ಕೇಳ್ತಾರೆ, ಇಲ್ಲ ಏನೋ ಒಂದು ಅದರಲ್ಲಿ ಕೇಳ್ತಾ ಇರ್ತಾರೆ earphone ಹಾಕ್ಕೊಂಡು. ಇದು ತುಂಬ ಅಪಾಯಕಾರಿ. ಈಗಿನವರು ಇಯರ್ಫೋನನ್ನು ತುಂಬ ಬಳಸ್ತಾ ಇದ್ದಾರೆ. ಇದರಿಂದ ನಮ್ಮ ದೈಹಿಕ ಆರೋಗ್ಯದಲ್ಲಿ ಹಲವಾರು ಬದಲಾ ಬದಲಾವಣೆಗಳು ಆಗ್ತಾಯಿದೆ. ನಮ್ಮ ಮೊದಲು ನಮ್ಮ ಕಿವಿಯಲ್ಲಿ ಹಲವಾರು ಚಿಕ್ಕ ಚಿಕ್ಕ ಅಂಗಗಳಿದೆ. ಆ ಅಂಗಗಳಿಗೆ ಹಲವಾರು ನರಗಳು ಅಟ್ಯಾಚ್ ಆಗಿರುತ್ತೆ ನಮ್ಮ ಮೆದುಳಿಂದ. ನಮ್ಮ ಕಿವಿ, ಎರಡು ಕಿವಿ ಮತ್ತು ಮೆದುಳಿಗೆ ಹಲವಾರು ನರಗಳು ಒಂದಕ್ಕೊಂದು ಹೊಂದಾಣಿಕೆ ಆಗಿ ಸೇರ್ಪಡೆ ಆಗಿರುತ್ತೆ ನಮ್ಮ ಮೆದುಳಿಗೆ. ಅದರಲ್ಲಿ ಸಿ ಎನ್ ಏಯ್ಟ್ ಅಂತ ಕರಿತೀವಿ. ಆ ನರ ಏನು ಮಾಡುತ್ತೆ ಅಂದರೆ ನಮ್ಮ ಕಿವಿ ಒಳಪದರದಿಂದ ನಮ್ಮ ಮೆದುಳಿಗೆ ಅದು ಸೇರ್ಪಡೆ ಆಗಿರುತ್ತೆ. ಅದೆಲ್ಲ ಸೇರಿ ಹಲವಾರು ನರಗಳು ಇದೆ ನಮ್ಮ ಮೆದುಳಿನಲ್ಲಿ. ಸೊ ಇದು ಮ ಕಿವಿಯಲ್ಲಿರುವ ಒಂದು ನರ ಸಿ ಎನ್ ಏಯ್ಟ್. ಇದು ಏನು ಮಾಡುತ್ತೆ ಅಂದರೆ ನಾವು ಶಬ್ದ ಕೇಳಿದ ಹಲವಾರು ಶಬ್ದಗಳನ್ನು ಶೇಖರಣೆ ಮಾಡುತ್ತೆ. ಶೇಖರಣೆ ಅಂದರೆ ಮೆದುಳಿಗೆ ಸಿಗ್ನಲ್ ಕೊಡುತ್ತೆ ಕೇಳಿಸ್ಕೊಂಡು. ಇದು ಶಬ್ದದ ಶಬ್ದವನ್ನು ಸಹ ಆಲಿಸುತ್ತೆ. ಆಮೇಲೆ ನಮ್ಮ ಹಲವಾರು ನಮ್ಮ ದೇಹದ ನಿಯಂತ್ರಣವನ್ನು ಸಹ ಈ ಒಂದು ನರ ಮಾಡುತ್ತೆ. ನಾವು ಸಂಗೀತ ಬಹಳ ಕೇಳೋದ್ರಿಂದ ಏನಾಗುತ್ತೆ, ಆ ನರ ದುರ್ಬಲವಾಗುತ್ತೆ.
ಯಾಕೆ ದುರ್ಬಲವಾಗುತ್ತೆ ಅಂದರೆ, ನಾವು ಇವಾಗ ಯಾವುದೇ ಒಂದು ವಸ್ತುವನ್ನು ಅಳೆ ಅಳತೆ ಮಾಡಬೇಕಾದ್ರೆ, ಇವಾಗ ಹಾಲನ್ನು ಅಳತೆ ಮಾಡಬೇಕಾದ್ರೆ ಲೀಟರ್ ಅಲ್ಲಿ ಅಳತೆ ಮಾಡ್ತೀವಿ. ಆಮೇಲೆ ಯಾವುದೇ ಒಂದು ಘನವಸ್ತುವನ್ನು ಅಳತೆ ಮಾಡಬೇಕಾದ್ರೆ ಕೆ ಜಿಯಲ್ಲಿ ಅಳತೆ ಮಾಡ್ತೀವಿ. ಹಾಗೆ ನಮ್ಮ ಶಬ್ದ ನಾವು ಏನು ಕೇಳಿಸ್ಕೊಳ್ತಾ ಇರ್ತೀವಲ್ಲ, ಆ ಶಬ್ದವನ್ನು ನಾವು ಅಳತೆ ಮಾಡಬೇಕು ಅಂದರೆ ನಾವು ಡೆಸಿಮಲ್ ಅಂತ ಒಂದು ಶಬ್ದವನ್ನು ಯೂಸ್ ಮಾಡ್ತೀವಿ. ಅದು ಏನಂದರೆ ನಮ್ಮ ಆ ಶಬ್ದದ ಫ್ರೀಕ್ವೆನ್ಸಿ ಎಷ್ಟು ಜಾಸ್ತಿ ಇದೆ ಅನ್ನೋದನ್ನು ಅಳತೆ ಮಾಡೋದಕ್ಕೆ ಡೆಸಿಮಲನ್ನು ಯೂಸ್ ಮಾಡ್ತೀವಿ. ಈಗ ನಾವು ಯಾವುದೇ ಒಂದು ಸಂಗೀತ ಕೇಳಬೇಕಾದ್ರೆ ಹೊರಗಿದ್ದು ಬಹಳ ಜನ ಇದ್ದಾರೆ, ಕೇಳಿಸ್ತಾ ಇಲ್ಲ ಅಂದರೆ ಏನು ಮಾಡ್ತೀವಿ ಅಂದರೆ ಜೋರಾಗಿ ವ್ಯಾಲ್ಯೂಮ್ ಇಟ್ಕೊಂಡು ಕೇಳಿಸ್ಕೊತೀವಿ. ಆವಾಗ ಅದು ಅಲ್ಲೊಂದು ನೋಟಿಫಿಕೇಷನ್ ಬರುತ್ತೆ, ಏನಂತ, ನೀವು ಕಡಿಮೆ ವ್ಯಾಲ್ಯೂ ಜಾಸ್ತಿ ಫ್ರೀಕ್ವೆನ್ಸಿಯಲ್ಲಿರುವ ವ್ಯಾಲ್ಯೂಮ್ ಯೂಸ್ ಮಾಡ್ತಾ ಇದ್ದೀರಾ, ಇದು ಹಾನಿಕಾರಕ ಅಂತ ಒಂದು ನೋಟಿಫಿಕೇಷನ್ ನಿಮ್ಮ ಮೊಬೈಲಲ್ಲಿ ತೋರಿಸುತ್ತೆ, ಡಿವೈಸಲ್ಲಿ ನೀವು ಎಲ್ಲಿ ಯಾವುದ್ರಲ್ಲಿ ಕೇಳ್ತಿರ್ತೀರ ಅದರಲ್ಲಿ ತೋರಿಸುತ್ತೆ. ಆದರೂ ಸಹ ಚೆನ್ನಾಗಿ ಕೇಳಿಸ್ಬೇಕು ಅನ್ನೋ ಉದ್ದೇಶದಿಂದ ಜಾಸ್ತಿ ಡೆಸಿಮಲ್ ಅಂದರೆ ಫ್ರೀಕ್ವೆನ್ಸಿ ಜಾಸ್ತಿ ಇರುವ ಮ್ಯೂಸಿಕನ್ನು ನಾವು ಹಾಕ್ಕೊಂಡು ನಮ್ಗಷ್ಟು ಕೇಳಿಸ್ಲಿ ಅಂತ ಹಾಕ್ಕೊಂಡು ನಾವು ಕೇಳ್ತಾ ಇರ್ತೀವಿ, ಇದೆಲ್ಲ ಮಾಡ್ತಾ ಇರ್ತೀವಿ. ಇದು ತುಂಬ ಅಪಾಯಕಾರಿ. ಯ ಅದು ಆ ಒಂದು ಶಬ್ದ ಆ ಮಟ್ಟಕ್ಕೆ ಆ ಡೆಸಿ ಕೆಲವು ಡೆಸಿಮಲ್ ಸಿಕ್ಸ್ಟಿ ಪರ್ಸೆಂಟ್ ಒಳಗಡೆನೇ ನಾವು ಯೂಸ್ ಮಾಡಬೇಕು. ಅದಕ್ಕಿಂತ ಜಾಸ್ತಿ ಡೆಸಿಮಲ್ ನಾವು ಯೂಸ್ ಮಾಡಿದಾಗ ನಮ್ಮ ಕಿಲಿ ಕಿವಿಯೊಳಗಿರುವ ಹಲವಾರು ಅಂಗಗಳು ಹಾನಿಗೊಳಗಾಗ್ತವೆ. ಇದರಿಂದ ಬೇಗ ಕಿವುಡುತನ ಬರಬಹುದು. ಮುಂಚೆ ಎಲ್ಲ ಅರವತ್ತೈದು ಆದಮೇಲೆ, ಅರವತ್ತು ವರ್ಷ ಅಗಳ ಆದಮೇಲೆ ಕಿವಿ ಕೇಳಿಸೋದು ಕಮ್ಮಿ ಆಗ್ತಾಯಿತ್ತು, ಜೋರಾಗಿ ಮಾತಾಡಬೇಕಾಗಿತ್ತು ಕಿವಿ ಸರಿಯಾಗಿ ಕೇಳಬೇಕು ಅಂದರೆ. ಈಗ ಆ ಒಂದು ಸಂಖ್ಯೆ ಜಾಸ್ತಿ ಆಗ್ತಿದೆ. ಯಾವ ವರ್ಷದಲ್ಲಿ ನಲವತ್ತೈದು ವರ್ಷ ದಾಟಿದ ತಕ್ಷಣವೇ ನಿಮಗೆ ಕಿವಿಯ ಹಲವಾರು ಸಮಸ್ಯೆಗಳು ನಿಮಗೆ ಬರ್ತಾ ಇದೆ. ಕಿವಿ ಇನ್ಫೆಕ್ಷನ್ ಆಗುತ್ತೆ, ಅದರಿಂದ ಜ್ವರ ಬರುತ್ತೆ, ಅದರಿಂದ ಹಲವಾರು ಒಳಗಡೆ ಮತ್ತೆ ಏರುಪೇರಾಗುತ್ತೆ ನಮ್ಮ ದೇಹದಲ್ಲಿ. ಇದನ್ನು ಯಾರು ಹೇಳ್ತಾ ಇದ್ದಾರೆ ಅಂದರೆ ಆಡಿಯಾಲಜಿಸ್ಟ್ಗಳು. ಆಡಿಯಾಲಜಿಸ್ಟ್ಗಳು ಯಾರು ಅಂದರೆ, ಈಗ ನಮ್ಮ ಹೃದಯದ ಸಂಬಂಧಿಯ ಯಾವುದೇ ಒಂದು ವ್ಯವಸ್ಥೆಯನ್ನು ರೋಗಕ್ಕೆ ಸಂಬಂಧಿಸಿದಂತೆ ನಾವು ನೋಡೋದಾದರೆ ಕಾರ್ಡಿಯಾಲಜಿಸ್ಟ್ಗಳು ನೋಡ್ತಾರೆ ಹೃದಯಕ್ಕೆ ಸಂಬಂಧಿಸಿದಂತೆ. ನರಗಳಿಗೆ ಸಂಬಂಧಿಸಿದಂತೆ ನ್ಯೂರಾಲಜಿಸ್ಟ್ಗಳು ನೋಡ್ತಾರೆ, ನರತಜ್ಞರು. ಸೊ ಹಾಗೆ ಆಡಿಯಾಲಜಿಸ್ಟ್ಗಳಂದರೆ ಕಿವಿ ಅಂದರೆ ಕೇಳಿಸುವ ಈ ಕಿವಿಯ ಬಗ್ಗೆ ಎಲ್ಲ ಒಂದು ಮಾಹಿತಿಯನ್ನು ಅವರು ತಿಳ್ಕೊಂಡಿರ್ತಾರೆ. ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಈಗಿನ ಪರಿಸ್ಥಿತಿಯಲ್ಲಿ ಹಲವಾರು ಜನ ಸುಮ್ಮನೆ ಅವರಿಗೆ ಅವಶ್ಯಕತೆ ಇಲ್ಲದೇ ಇದ್ದರೂ ಸಹ earphone ನ್ನು ಬಳಸ್ತಾ ಇದ್ದಾರೆ. ಕೆಲವರು ತುಂಬ ಅವಶ್ಯಕತೆ ಇರುತ್ತೆ, ಯಾಕಂದರೆ ಈಗ ಹಲವಾರು ಜನ ಅದರ ಅಂದರೆ ಎಫ್ ಎಮ್ ರೇಡಿಯೋದಲ್ಲಿ ಕೆಲಸ ಮಾಡೋರು ಇರ್ಬೋದು, ಹೀಗೆ ಬೇರೆ ಬೇರೆ ವೃತ್ತಿಯಲ್ಲಿ ಇದು ಇದ್ರ ಮೇಲೇ ಅವರು ಅವಲಂಬಿತರಾಗಿರ್ತಾರೆ, earphone ಮೇಲೇ. ಸೊ ಅವರೆಲ್ಲ ಬ ಬಳಸ್ತಾರೆ. ಆಮೇಲೆ ಅವ್ರದ್ದು ಸೌಂಡ್ ಫ್ರೀಕ್ವೆನ್ಸಿ ಎಲ್ಲ ಲಿಮಿಟೆಡ್ ಆಗಿರುತ್ತೆ. ಬಟ್ ಕೆಲವರು ನಮ್ಮ ನಾವು ಜನಸಾಮಾನ್ಯರು ಏನಾಗಿದ್ದೀವಿ ಅಂದರೆ earphone ಇಲ್ಲದೆ ದಿನಪೂರ್ತಿ ಕಳೆಯೋದು ಇಲ್ಲವೇ ಇಲ್ಲ. ಆ ಥರ ಈಗ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಸಹ ಮಾತಾಡಬೇಕಾದ್ರೆ ಜೋರಾಗಿ ಕೇಳಿಸೋ ಥರ ಇಟ್ಕೊಂಡು ಮಾತಾಡ್ತಿರ್ತಾರೆ. ಅದು ನಿಮ್ಮ ಒಳಗೆ, ನಿಮ್ಮ ಕಿವಿಯ ಒಳಗೆ ಹಲವಾರು ನರಗಳನ್ನು ದೌರ್ಬಲ್ಯಕ್ಕೆ ಗುರಿ ಮಾಡ್ತಾ ಇದೆ. ಅದನ್ನು ಆದಷ್ಟು ಕಡಿಮೆ ಮಾಡಬೇಕು ನಾವು. ಈ earphone ನಿಮಗೆಲ್ಲ ಗೊತ್ತಿದೆ, ಎಲ್ಲರೂ ಯೂಸ್ ಮಾಡ್ತೀವಿ ಇಯರ್ಫೋನನ್ನು. ಸೊ ಇದು ಏನು ಮಾಡುತ್ತೆ ಅಂದರೆ ನಮ್ಮ ಕಿವಿಯೊಳಗಿರುವ ಹಲವಾರು ಚಿಕ್ಕ ಚಿಕ್ಕ ಅಂಗಗಳನ್ನು ಅದು ಏನು ಮಾಡುತ್ತೆ ಅಂದರೆ ದೌರ್ಬಲ್ಯಕ್ಕೆ ಗುರಿಪಡಿಸುತ್ತೆ. ಹಲವಾರು ರೋಗಗಳು ಇದರಿಂದ ಬರ್ತಾ ಇದೆ. ಆಮೇಲೆ ಕೆಲವು ವರ್ಷಗಳ ನಂತರ ನಲವತ್ತೈದು ಐವತ್ತು ವರ್ಷ ಆದಮೇಲೆ ನಿಮಗೆ ಕಿವಿನೇ ಕೇಳಿಸೋದಿಲ್ಲ, ಆ ಥರ ಎಲ್ಲ ಈಗ ಸಮಸ್ಯೆಗಳು ಉದ್ಭವಿಸ್ತಾ ಇದೆ. ಇದನ್ನು ನಾನು ಹೇಳ್ತಾ ಇಲ್ಲ, ಆಡಿಯಾಲಜಿಸ್ಟ್ಗಳೇ ಹೇಳ್ತಾ ಇದ್ದಾರೆ. ಈಗ ಕಿವಿಯ ಒಂದು ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ, ದಿನದಿಂದ ದಿನಕ್ಕೆ ಕಿವಿಯ ಸಮಸ್ಯೆಗಳು ಜಾಸ್ತಿ ಆದ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂದರೆ earphone. Earphone ನಾವು ಮಿತಿಯಾಗಿ ಬಳಕೆಯಲ್ಲಿದ್ದರೆ ಏನೂ ಅಪ ಅಪಾಯ ಇಲ್ಲ. ಈ ಮಿತಿಗಿಂತ ಜಾಸ್ತಿ ಬಳಸೋದು, ಜಾಸ್ತಿ ವ್ಯಾಲ್ಯೂಮ್ ಇಟ್ಕೊಂಡು ಕೇಳಿಸ್ಕೊಳ್ಳೋದು, ಆಮೇಲೆ ದಿನಪೂರ್ತಿ ಮ್ಯೂಸಿಕ್ ಕೇಳಿಸ್ಕೊಳ್ಳೋದು, ಕೆಲವರು ಕ್ಯಾಬ್ ಡ್ರೈವರ್ಸು, ಆಟೋ ಚಾಲಕರು, ಹಲವಾರು ಅಂದರೆ ಡ್ರೈವಿಂಗ್ ಫೀಲ್ಡಲ್ಲಿರುವವರು ದಯವಿಟ್ಟು ಇದನ್ನು ಕಮ್ಮಿ ಮಾಡಿ. ಇದು ಇದು ನಿಮ್ಮ ನರಗಳನ್ನು, ಮೆದುಳಿನಲ್ಲಿರುವ ನರಗಳನ್ನು ದೌರ್ಬಲ್ಯಕ್ಕೆ ಒಳಪಡಿಸ್ತಾ ಇದೆ. ಎಲ್ಲಿ ಹಲವಾರು ವ್ಯಕ್ತಿಗಳು ಮಿತಿಗಿಂತ ಜಾಸ್ತಿ ಅತಿಯಾಗಿ ಈ ಇಯರ್ಫೋನನ್ನು ಬಳಸ್ತಾ ಇದ್ದಾರೆ. ಇದರಿಂದ ನಿಮ್ಮ ಕಿವಿ ಹಾನಿಗೊಳಗಾಗುತ್ತೆ. ನಿಮ್ಮ ಕಿ ಕಿವಿಯೊಳಗಿರುವ ಹಲವಾರು ನರಗಳು ಮೆದುಳಿಗೆ ಸೇರ್ಪಡೆಯಾಗಿರುತ್ತೆ. ಅದು ಸಹ ಬ ಕೆಲಸ ಕಾರ್ಯಗಳಲ್ಲಿ ಏರುಪೇರನ್ನು ಉಂಟು ಮಾಡುತ್ತೆ ಅನ್ನೋದು ತುಂಬ ಮುಖ್ಯ. ಹಲವಾರು ನಮ್ಮ ದೇಹದ ನಿಯಂತ್ರ ನಿಯಂತ್ರಣಗಳನ್ನು ಮತ್ತು ಈ ಸಿಗ್ನಲ್ಸ್ ಎಲ್ಲ ಕೊಡೋದು ನಮ್ಮ ತಲೆಯಲ್ಲಿರುವ ನರಗಳು, ಅವನ್ನ ಹಾನಿಗೊಳಗೆ ಮಾಡುತ್ತೆ ಈ earphone. ಒಂದೇ ದಿನದಲ್ಲಿ ಅಲ್ಲದೇ ಇದ್ದರೂ ಹಲವು ವರ್ಷಗಳ ನಂತರ ನಿಮಗೆ ಸಮಸ್ಯೆಗಳು ಕಂಡು ಬರೋದಕ್ಕೆ ಶುರು ಆಗುತ್ತೆ. ಅದಕ್ಕೆ ಆದಷ್ಟು ಕೆಲಸ ಇರುವಾಗ ಅಷ್ಟೇ ಅದನ್ನು ಬಳಸಬೇಕು. ಅದಾದಮೇಲೆ ಇಯರ್ಫೋನನ್ನು ಬಳಸಬಾರ್ದು ಅನ್ನೋದೇ ಈ ವಿಡಿಯೋಯಿಂದ ನಾನು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಇದರಿಂದ ಹಲವಾರು ಸಮಸ್ಯೆಗಳನ್ನು ನಾವು ದೂರ ಮಾಡಬಹುದು. ತುಂಬ ಜನ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಹಾರೈಸಿದ್ದೀರಾ, ಅವರಿಗೆಲ್ಲ ಧನ್ಯವಾದಗಳು. ತುಂಬ ಜನ subscribe ಮಾಡ್ಕೊಂಡಿಲ್ಲ, ನನ್ನ ಚಾನಲನ್ನು subscribe ಮಾಡ್ಕೊಳ್ಳಿ. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದರೆ ನಿಮಗೆ ಗೊತ್ತಿರೋರಿಗೆ ಶೇರ್ ಮಾಡಿ. ಏನೇ ಒಂದು ತಿಳಿಸೋದಾದರೆ comment ಮೂಲಕ ನನಗೆ ತಿಳಿಸಿ ಅಂತ ಹೇಳಿ ಹೇಳಕ್ಕೆ ನಾನು ಬಯಸ್ತೀನಿ. ಈ ಮತ್ತೆ ಒಂದು ಒಳ್ಳೆಯ ವಿಷಯದ ಜೊತೆಗೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.